ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ದೇವರು ನಿನ್ನೊಡನೆ ಮಾತನಾಡುವ ಸಮಯ. ಈ ಬೆಳಗಿನ ಸುಪ್ರಭಾತದಲ್ಲಿ ಕೀರ್ತನೆಗಾರನ ನುಡಿಗಳೊಂದಿಗೆ ಚಿಂತಿಸುವ ಸಮಯ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡಬೇಕಾದರೆ ನೀನು ಹೇಗೆ ಜೀವಿಸಬೇಕು? ನಿನ್ನ ದೇವರು ನಿನ್ನ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಡಬೇಕಾದರೆ ನೀನು ಹೇಗೆ ಜೀವಿಸಬೇಕು? ಚಿಂತಿಸು, ಚಿಂತಿಸು. ನೀನು ಬರೇ ಪ್ರಾರ್ಥನೆಗಳನ್ನು ಮಾಡುವುದರಿಂದ ಅಲ್ಲ, ಜಪತಪಗಳಲ್ಲಿ ನಿರತರಾಗುವುದರಿಂದ ಅಲ್ಲ, ಜಪಸರವನ್ನು ಕೈಯಲ್ಲಿ ಹಿಡಿಯುವುದರಿಂದ ಅಲ್ಲ, ಅಥವಾ ದೈವ ವಾಕ್ಯವನ್ನು ಓದುವುದರಿಂದ ಅಲ್ಲ. ಇವೆಲ್ಲವೂ ಸನ್ಮಾರ್ಗದಲ್ಲಿ ನಡೆಯಲು, ದೈವ ರಾಜ್ಯವನ್ನು ಸೇರಲು ನಮಗಿರುವ ಮೆಟ್ಟಿಲುಗಳು ಅಷ್ಟೇ. ಆದರೆ ನಿಜವಾಗಿಯೂ ನನ್ನ ಮತ್ತು ನಿಮ್ಮ ಪ್ರಾರ್ಥನೆ ದೇವರ ಸನ್ನಿಧಿಗೆ ಕೇಳಿ ಸದುತ್ತರ ಪಡೆಯಬೇಕಾದರೆ ನಾನು ನ್ಯಾಯಯುತವಾಗಿ ಜೀವಿಸಬೇಕು, ನ್ಯಾಯದ ಮಾರ್ಗದಲ್ಲಿ ನಡೆಯಬೇಕು, ಸತ್ಯದ ಮಾರ್ಗದಲ್ಲಿ ನಡೆಯಬೇಕು, ಪರಿವರ್ತನೆಯಲ್ಲಿ ನಾನು ನಡೆಯಬೇಕು. ಆಗ ಮಾತ್ರವೇ ನಿನಗೆ ಸದುತ್ತರ ಕೊಡುವುದು, ಸದುತ್ತರ ಲಭಿಸುವುದು. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಚಿಂತನೆಗಳಿರಬಹುದು, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನಾನು ಪ್ರಾರ್ಥನೆ ಮಾಡಿದ್ರೆ ನನಗೆ ಸಿಗುತ್ತೆ. ಅಫ್ಕೋರ್ಸ್ ಸಿಕ್ಕಬಹುದು, ಆದರೂ ಸಿಕ್ಕುವ ಸಾಧ್ಯತೆಗಳು ಇರುವುದಿಲ್ಲ. ಕಾರಣ, ನ್ಯಾಯಯುತವಾದ ಜೀವನ, ಪರಿವರ್ತನೆಯ ಜೀವನ ನನಗಿಲ್ಲದೆ ಹೋದರೆ ನನಗೆ ಯಾವುದು ಸಹ ಸದುತ್ತರ ಸಿಕ್ಕುವುದಿಲ್ಲ. ಕೀರ್ತನೆಗಾರ 106ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ ಧ್ಯಾನಿಸುವಾಗ ವಾಕ್ಯ ಹೇಳುತ್ತದೆ, ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ನೀನು ನೀತಿವಂತನಾಗಿ ಜೀವಿಸಬೇಕು. ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಪರಿಸರದಲ್ಲಿ, ನಿನ್ನ ವಿಚಾರಣೆಯಲ್ಲಿ, ನಿನ್ನ ನೆರೆಹೊರೆಯವರಲ್ಲಿ, ಸಮಾಜದಲ್ಲಿ ನೀನು ನೀತಿವಂತನಾಗಿ ಜೀವಿಸಬೇಕು, ನ್ಯಾಯದಂತೆ ನಡೆಯಬೇಕು. ಯಾರಿಗೆ ಶಾಂತಿ, ಸಮಾಧಾನ? ಸನ್ಮನಸ್ಸುಳ್ಳವರಿಗೆ, ಒಳ್ಳೆಯ ಮನಸ್ಸುಳ್ಳವರಿಗೆ.
ನಮ್ಮ ಜೀವಿತದಲ್ಲಿ ನಾವು ನೋಡಿ ಮತ್ತೊಬ್ಬರನ್ನ ನೋಯಿಸ್ತಾನೇ ಇರ್ತೇವೆ, ಅವಮಾನ ಪಡಿಸ್ತಾನೇ ಇರ್ತೇವೆ, ಧಿಕ್ಕರಿಸ್ತಾನೇ ಇರ್ತೇವೆ, ತಿರಸ್ಕರಿಸ್ತಾನೇ ಇರ್ತೇವೆ, ಅವಹೇಳನ ಮಾಡ್ತಾ ಇರ್ತೇವೆ, ಚಾಡಿ ಹೇಳ್ತಾ ಇರ್ತೇವೆ, ಸುಳ್ಳು ಹೇಳ್ತಾ ಇರ್ತೇವೆ, ಮಾಡಬಾರದನ್ನೆಲ್ಲ ಮಾಡ್ತಾ ಇರ್ತೇವೆ. ದೇವರ ಮುಂದೆ ಕುಳಿತು ಪ್ರಾರ್ಥನೆ ಮಾಡ್ತಾ ಇರ್ತೇವೆ. ಏನೂ ಪ್ರಯೋಜನವಿಲ್ಲ, ಗಾಳಿ ಗಾಳಿ. ಅದಕ್ಕೆ ನೋಡಿ, ನಿನ್ನ ಜೀವಿತದಲ್ಲಿ ನಿನಗೆ ಯಾರಿಂದಲೂ ಸಂತೋಷ ಸಿಕ್ಕುವುದಿಲ್ಲ. ಎಲ್ಲ ಕ್ರಯಕ್ಕೆ ಕೊಂಡಬೇಕೊಳ್ಳು, ಸುಳ್ಳಿನಿಂದ ಕ್ರಯಕ್ಕೆ ಕೊಂಡುಕೊಳ್ಳಬಹುದಷ್ಟೇನೆ. ಸುಳ್ಳಿನಿಂದ ನೀನು ಒಳ್ಳೆಯವಳಾಗಿ ಒಳ್ಳೆಯವನಾಗಿ ನಟಿಸಬಹುದಷ್ಟೇ. ಆದರೆ ನಿನ್ನ ಅಂತರಾಳಕ್ಕೆ, ನಿನ್ನ ವೈಯಕ್ತಿಕ ಜೀವಿತಕ್ಕೆ, ನಿನ್ನ ವೈಯಕ್ತಿಕ ಬದುಕಿಗೆ ನಿನಗೆ ಸಮಾಧಾನ ಸಿಕ್ಕುವುದಿಲ್ಲ, ಶಾಂತಿ ಸಿಕ್ಕುವುದಿಲ್ಲ, ನೆಮ್ಮದಿ ಸಿಕ್ಕುವುದಿಲ್ಲ. ತಿಂದು ಮಲಗಬಹುದು, ಕುಡಿದು ಮಲಗಬಹುದು, ಆದರೆ ಯಾವ ಆಶೀರ್ವಾದವೂ ನಿನಗೆ ಸಿಕ್ಕುವುದಿಲ್ಲ. ಕಾರಣ, ನೀನು ನೀತಿವಂತನಾಗಿಲ್ಲ ಹಾಗೂ ನ್ಯಾಯದಂತೆ ನೀನು ಜೀವಿಸುತ್ತಿಲ್ಲ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ಇನ್ನು ನಿನ್ನ ಜೀವಿತದಲ್ಲಿ ನೀನು ನೀತಿವಂತನಾಗಿ ಬಾಳಲು, ನೀತಿವಂತರಾದ ಸಂತ ಜೋಸೆಫರಂತೆ ಬಾಳಲು ನಿನ್ನನ್ನು ಸಮರ್ಪಿಸಿಕೊ. ನಿನ್ನ ಕೆಟ್ಟ ಮಾರ್ಗಗಳನ್ನು ತ್ಯಜಿಸಿ ಬಿಡು, ನಿನ್ನ ಪಾಪದ ಮಾರ್ಗಗಳನ್ನು ತ್ಯಜಿಸಿ ಬಿಡು, ಮತ್ತೊಬ್ಬರಿಗೆ ನೀನು ಕೊಡುವ ತೀರ್ಪನ್ನು ನಿಲ್ಲಿಸಿಬಿಡು. ನಿನ್ನ ಕಣ್ಣಿನಲ್ಲಿ ತೊಲೆಯನ್ನು ಇಟ್ಟುಕೊಂಡು ಪರರ ಕಣ್ಣಿನಲ್ಲಿರುವ ರವೆಯನ್ನೇಕೆ ನೀನು ಗಮನಿಸುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ 106ನೇ ಅಧ್ಯಾಯ 3ನೇ ವಚನ, ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 106ನೇ ಅಧ್ಯಾಯ ವಾಕ್ಯ 3. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 106ನೇ ಅಧ್ಯಾಯ ವಾಕ್ಯ 3. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 106 3ನೇ ವಾಕ್ಯ. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 106 3ನೇ ವಾಕ್ಯ. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ, ಯೇಸು ದೇವರೇ ಸ್ತೋತ್ರ, ಪವಿತ್ರ ಆತ್ಮರೇ ಸ್ತೋತ್ರ. ಸ್ವಾಮಿ, ಈ ಬೆಳಗಿನ ಸುಂದರವಾದ ಜಾವದಲ್ಲಿ ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ, ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ. ಸ್ವಾಮಿ, ನಮ್ಮನ್ನು ಕರುಣಿಸಿರಿ ಸ್ವಾಮಿ. ನಿಮ್ಮ ವಾಕ್ಯದ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಕರುಣೆಯ ಕೃಪೆಯಲ್ಲಿ ನಾವು ತುಂಬುವಂತೆ ಮಾಡಿರಿ ಸ್ವಾಮಿ. ಹೌದು ರಾಜ, ಜೀವಂತ ನಿಜ ದೇವರಾಗಿದ್ದೀರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ, ಅನುಗ್ರಹಿಸಿರಿ ಸ್ವಾಮಿ. ಈ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ನೀತಿವಂತರಾಗಿ ಬಾಳುವ ಕೃಪೆಯನ್ನು ಕೊಡಿರಿ. ನ್ಯಾಯದಿಂದ ಬಾಳುವ ಕೃಪೆಯನ್ನು ಇವರಿಗೆ ಕೊಡಿರಿ. ನಿಮ್ಮ ಮುಂದೆ ಹಗಲು ರಾತ್ರಿ ಪ್ರಾರ್ಥಿಸುವ ನಿನ್ನ ಮಕ್ಕಳ ಜೀವಿತದಲ್ಲಿ ಅವರಿಗಿರುವಂತಹ, ನನಗಿರುವಂತಹ, ನಮ್ಮೆಲ್ಲರಿಗಿರುವಂತಹ ಬಲಹೀನತೆಗಳನ್ನು ಕಂಡರಿತುಕೊಂಡು ನಾವು ನೀತಿವಂತರಾಗಿ ನ್ಯಾಯಯುತವಾಗಿ ಜೀವಿಸುವಂತೆ ಮಾಡಿರಿ. ಹೌದು ಸ್ವಾಮಿ, ಕರುಣಿಸುವ ಕರ್ತರು ದೇವರು ನೀವಾಗಿದ್ದೀರಿ ರಾಜ. ಅನುಗ್ರಹಿಸಿ ರಾಜ. ನಾವೆಲ್ಲರೂ ನೀತಿವಂತರಾಗಿ ಬಾಳುವ ಮಕ್ಕಳಾಗಬೇಕು ಸ್ವಾಮಿ. ನಿನ್ನ ಪ್ರೀತಿಯ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳುವ ಮಕ್ಕಳಾಗಬೇಕು ಸ್ವಾಮಿ. ನಮ್ಮಲ್ಲಿರುವಂತಹ ದುಷ್ಟತನಗಳನ್ನು ಬಿಟ್ಟು, ನಮ್ಮಲ್ಲಿರುವಂತಹ ಕೆಟ್ಟತನಗಳನ್ನು ಬಿಟ್ಟು ನಾವು ಪರಿಶುದ್ಧತೆಯಿಂದ ಜೀವಿಸುವಂತೆ, ಯಾರಿಗೂ ತೀರ್ಪನ್ನು ಕೊಡದೆ ನಾವು ನಮ್ಮ ತಪ್ಪುಗಳನ್ನು ಅರಿವು ಮೂಡಿಸಿ ಜೀವಿಸುವಂತಹ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಸ್ವಾಮಿ, ಈ ಮಕ್ಕಳ ಜೀವಿತವನ್ನು ಆಶೀರ್ವದಿಸಿರಿ, ಕುಟುಂಬವನ್ನು ಆಶೀರ್ವದಿಸಿರಿ, ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ, ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ದಿನನಿತ್ಯದ ಅನ್ನಪಾನಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರು ಮಾಡುವ ಪ್ರಾರ್ಥನೆಗಳಿಗೆ ಸದುತ್ತರವನ್ನು ಕೊಟ್ಟು ಇವರನ್ನು ಸೌಖ್ಯಪಡಿಸಿರಿ ಸ್ವಾಮಿ. ಯೇಸುವೆ, ಕರುಣಿಸಿರಿ ರಾಜ. ಈ ಮಕ್ಕಳ ಮನಸ್ಸಿನ ಹೃದಯದ ಗೊಂದಲಗಳನ್ನು ದೂರ ಮಾಡಿರಿ ರಾಜ. ಈ ಮಕ್ಕಳು ಯಾವುದಕ್ಕಾಗಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಾರೆ, ಅವುಗಳಿಗೆ ಸದುತ್ತರವು ಲಭ್ಯವಾಗುವಂತೆ ಮಾಡಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.